Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಟೆರೆಸ್ ಗಾರ್ಡನ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯ ಟೆರೆಸ್ ಗಾರ್ಡನ್ನಲ್ಲಿ ನಾನು ಯಾವ್ಯಾವ ಗಿಡನ ಹಾಕ್ಕೊಂಡಿದ್ದೀನಿ, ಫ್ಲವರ್ಸ್ ಆಗಿರ್ಬೋದು, ಶೋ ಪ್ಲ್ಯಾಂಟ್ಸ್ ಆಗಿರ್ಬೋದು, ಮತ್ತು ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಥರ ಪ್ಲ್ಯಾಂಟ್ಸ್ಗಳನ್ನು ಕೂಡ ನಾನು ನೆಟ್ಟಿದ್ದೀನಿ. ನೋಡೋಣ, ಒನ್ ಬೈ ಒನ್ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮ್ಮ ಮನೆಯ ಟೆರೆಸ್ ಗಾರ್ಡನ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫುಲ್ ಗ್ರೀನರಿಯಾಗಿ ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ. ಸ್ಟಾರ್ಟಿಂಗಲ್ಲಿ ನಾನು ಈ ಥರ ಶೋ ಪ್ಲಾಂಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಮತ್ತು ವೇಸ್ಟ್ ಆಗಿರುವಂತಹ ಟೈರ್ಸ್ನು ಕೂಡ ಅದಕ್ಕೆ ಪೇಂಟಿಂಗ್ ಮಾಡಿ ಅದನ್ನು ಕೂಡ ಈ ಥರ ಡಿಸ್ಪ್ಲೇಗೆ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅಟ್ರಾಕ್ಟಿವ್ ಆಗು ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಆ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈ ಥರ ಒಂದು ವಾಲಿಗೆ ಈ ಥರ ಸೆಟಪ್ ಮಾಡ್ಕೊಂಡಿರ್ತೀವಿ. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ವೇಸ್ಟ್ ಆಗಿರುವಂಥ ಹುಡ್ಡನ್ನು ಯೂಸ್ ಮಾಡಿಕೊಂಡು ಎರಡು ಸ್ಟೆಪ್ಪಲ್ಲಿ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಕೂಡ ಪೇಂಟಿಂಗ್ನ ಮಾಡಿಕೊಂಡು ಈ ಥರ ಶೋ ಪ್ಲಾಂಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಶೋ ಗಿಡಗಳು ಯಾವ್ದ್ಯಾವ್ದಿದೆ ಅದನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ಗಿಡಗಳನ್ನ ಇದ್ರ ಮೇಲ್ಗಡೆ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ನಾನು ಈ ಥರ ಚಿಕ್ಕ ಚಿಕ್ಕ ಗಿಡಗಳು ಮತ್ತು ಫ್ಲವರ್ಸ್ ಬಿಡುತ್ತಲ್ಲ ಆ ಥರ ಗಿಡಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡೋಣ ಇವಾಗ ಯಾವ್ಯಾವ ಥರ ಗಿಡನ ಇಟ್ಕೊಂಡಿದ್ದೀನಿ ಅಂತ. ಆಲ್ಮೋಸ್ಟ್ ಆಲ್ ನಾನು ಜಾಸ್ತಿ ಇಟ್ಟಿರೋದೇ ಶೋ ಪ್ಲಾಂಟ್ಸ್ಗಳು. ಅದ್ರ ನೇಮ್ಗಳು ಆಲ್ಮೋಸ್ಟ್ ಆಲ್ ಗೊತ್ತಿಲ್ಲ ನನಗೆ. ಬಟ್ ನೋಡಿದಾಗ ತಗೊಬರಕ್ಕೆ ಹೋದಾಗ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ತಗೊಬಂದು ಈ ಥರ ಗಾರ್ಡನಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಇವಾಗ ತೋರಿಸ್ತಿದ್ದೀನಲ್ಲ, ಈ ಗಿಡ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮೇಂಟೈನ್ ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಇದು ಚಿಕ್ಕ ಗಿಡನ ತೊಗೊಬಂದರೆ ಸಾಕು, ಅದು ಸ್ವಲ್ಪ ದಿನ ಆಗ್ತಾ ಆಗ್ತಾ ಪಕ್ಕ ಪಕ್ಕದಲ್ಲೇ ಅರಳ್ಕಂಡೇ ಹೋಗ್ಬಿಡುತ್ತೆ. ಒಂದು ಚಿಕ್ಕ ಎಲೆನ ಕಿತ್ಕೊಂಡೋಗಿ ನಾವು ನೆಟ್ಟರೂ ಕೂಡ ತುಂಬ ದೊಡ್ಡದಾಗುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಕರ್ಲಿ ಹೇರ್ಸ್ ಇರುತ್ತಲ್ಲ ಆ ಥರ ತುಂಬ ಚೆನ್ನಾಗಿರುತ್ತೆ ಆ ಪ್ಲ್ಯಾಂಟು. ಮತ್ತು ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಇದನ್ನು ಸ್ಟಾರ್ಟಿಂಗ್ ನೋಡಿದರಂತೂ ಏನಕ್ಕೆ ಹುಳ ಎಲ್ಲ ತಿಂದ್ಬಿಟ್ಟಿದೆ ಎಲೆ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿದೆ. ಇದು ಬಂದು ಜಡೆ ಗಿಡ, ಆಲ್ಮೋಸ್ಟ್ ಆಲ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಈ ಗಿಡ ಬಂದು. ಇದು ವಾಸ್ತು ಗಿಡನೂ ಅಂತ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಇದು ಬಂದು ಸ್ನೇಕ್ ಪ್ಲ್ಯಾಂಟ್, ಇದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈ ಪ್ಲ್ಯಾಂಟ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ಈ ಪ್ಲ್ಯಾಂಟ್ ಆಲೇ ಹೇಳಿದ್ನಲ್ಲ, ಅದು ಎಲ್ಲಾದರೂ ಹಾಕ್ಲಿ ಇದು ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಅದು ಒಂದು ಚಿಕ್ಕ ಗಿಡನ ಎಲೆನ ತಗೊಬಂದು ನೆಟ್ಟರು ಕೂಡ ಬಂದ್ಬಿಡುತ್ತೆ. ಇದು ಒಂಥರ ತುಂಬ ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿದೆ.
ಆ ಎಲೆ ಡಿಸೈನ್ಸ್ ನೋಡಿ ಏನು ಸಖತ್ತಾಗಿದೆ ಅಲ್ವಾ. ನೆಕ್ಸ್ಟ್ ಇದು ಬಂದು ಚಿಕ್ಕದಾಗಿರುವಂಥ ಈ ತೆಂಗಿನ ಗರಿ ಬಿಡುತ್ತಲ್ಲ ಆ ಥರ ಶೋ ಗಿಡ ತುಂಬಾ ಚೆನ್ನಾಗಿದೆ. 2 ಗಿಡನ ತೊಗೊಬಂದಿದ್ದೀನಿ. ನೆಕ್ಸ್ಟ್ ಇದು ಬಂದು ಲಿಲ್ಲಿ ಗಿಡ ನೋಡಿ, ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಆ ಗ್ರೀನ್ ಆಗಿರುವಂತಹ ಮಧ್ಯ ಈ ಥರ ವೈಟ್ ಫ್ಲವರ್ಸ್ ಬಿಟ್ಟರೆ ನೋಡೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಲೋಟಸ್ ಗಿಡ. ಇದರಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ಒಂದು 4 to 5 ಲೋಟಸ್ನ ಬಿಟ್ಟಿದೆ. ಅದು ಒಂದು ಫ್ಲವರ್ ಬಿಟ್ಟರೆ 7 ಡೇಸ್ ಇರುತ್ತೆ. ಮಾರ್ನಿಂಗ್ ಅರಳುತ್ತೆ, ಈವ್ನಿಂಗ್ ಟೈಮಲ್ಲಿ ಮೊಗ್ಗಾಗುತ್ತೆ. ಇದೇ ಥರ 7 ಡೇಸ್ ಕೂಡ ಅದ್ರ ಡೈಲಿ ಅರಳೋದು ಮತ್ತು ಮೊಗ್ಗಾಗೋದು ಆ ಥರ ಆಗುತ್ತೆ. ತುಂಬ ಚೆನ್ನಾಗಿ ಬಿಡ್ತಿತ್ತು. ಸ್ವಲ್ಪ ದಿನ ಆದಮೇಲೆ ಈ ಗಿಡ ಏನಕ್ಕೋ ಗೊತ್ತಿಲ್ಲ ಬಾಡೋಗ್ಬಿಡ್ತು. ನೆಕ್ಸ್ಟ್ ಇವಾಗ ಚೆನ್ನಾಗಿ ಬರ್ತಿದೆ, ಎಲೆ ಎಲ್ಲ ಚೆನ್ನಾಗಿ ಬರ್ತಿದೆ. ಇನ್ನೂ ಕೂಡ ಫ್ಲವರ್ಸ್ ಬಿಟ್ಟಿಲ್ಲ. ಇದು ಒಂಥರ ಶೋ ಗಿಡ. ಮತ್ತು ಆ ಕಡೆ ಒಂದು ಸೈಡ್ ಈ ಕಡೆ ಒಂದು ಸೈಡ್ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಎರಡು ಕೂಡ ಸೇಮ್ ಇದೆ. ನೆಕ್ಸ್ಟ್ ಗಿಡ ಬಂದು ಇದು ತುಂಬ ಚೆನ್ನಾಗಿ ಫ್ಲವರ್ಸ್ ಬಿಡುತ್ತೆ. ಮತ್ತು ಅದು ಫ್ಲವರ್ಸ್ದು ಫ್ರಾಗ್ರೆನ್ಸ್ ಇದೆಯಲ್ಲ ತುಂಬಾ ಚೆನ್ನಾಗುತ್ತೆ. ಈ ಗಿಡದ ಹತ್ರ ಬತ್ತು ಅಂತ ಹೇಳಿದ್ರೆ ತಲೆ ತಿರುಗುತ್ತಲ್ಲ ಆ ಥರ ಆಗಿಬಿಡುತ್ತೆ ಆ ಸ್ಮೆಲ್ಲಿಗೇನೆ, ಅಷ್ಟು ಚೆನ್ನಾಗಿರುತ್ತೆ ಇದ್ರ ಸ್ಮೆಲ್ಲು. ಫ್ಲವರ್ ಬಿಟ್ಟಾಗ ನಾನು ತೋರಿಸ್ತೀನಿ. ಒಂದು ಎರಡು ಫ್ಲವರ್ ಬಿಡಲ್ಲ, ಈ ಗಿಡದ ತುಂಬ ಪೂರ್ತಿ ಫ್ಲವರ್ಸ್ ಬಿಟ್ಬಿಡುತ್ತೆ ಈ ಗಿಡ. ಇದು ಬಂದು ಮನಿ ಪ್ಲ್ಯಾಂಟ್ ಈ ಥರ ಹಬ್ಸಿದ್ದೀನಿ. ಬಟ್ ಮನಿ ಪ್ಲ್ಯಾಂಟ ಮನೆ ಮುಂದೆ ಇಡಬಾರ್ದು ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ಚೆನ್ನಾಗಿ ಬರ್ತಿದೆ ನಮ್ಮ ಮನೆ ಹತ್ರ, ಚೆನ್ನಾಗಿ ಹಬ್ತಿದೆ ಮನಿ ಪ್ಲ್ಯಾಂಟ್ ಕೂಡ. ನೆಕ್ಸ್ಟ್ ಇದು ಬಂದು ಇದು ಲಕ್ಕಿ ಬಾಂಬು. ಇದು ಆಲ್ಮೋಸ್ಟ್ ಆಲ್ ಎಲ್ಲರ ಮನೇಲೂ ಕೂಡ ಇಟ್ಟಿರ್ತಾರೆ. ನಾನು ಒಂದು ಗ್ಲಾಸಲ್ಲಿ ನೀರು ಹಾಕಿಟ್ಟಿದ್ದೆ, ಬಟ್ ಅದರಲ್ಲಿ ಚೆನ್ನಾಗಿ ಬರ್ತಿರ್ಲಿಲ್ಲ ಅಂತ ಹೇಳಿ ಈ ಥರ ಮಣ್ಣಿಗೆ ಹಾಕಿ ನೆಟ್ಟಿದ್ದೀನಿ. ಇವಾಗ ತುಂಬ ಚೆನ್ನಾಗಿ ಬರ್ತಿದೆ. ನೀರಲ್ಲಿದ್ದಾಗ ಕೊಳ್ತೋಗ್ಬಿಡ್ತಿತ್ತು, ಇವಾಗ ಮಣ್ಣಲ್ಲಿ ನೆಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ನೆಕ್ಸ್ಟು ತುಳಸಿ ಗಿಡನೂ ಕೂಡ ಮನೆ ಮುಂದೆ ಈ ಥರ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಈ ಥರ ಶೋ ಗಿಡನ ಎಲ್ಲರೂ ಎಲ್ಲ ಕಡೆಯೂ ನೆಟ್ಟಿರ್ತಾರೆ, ಯಾಕಂದರೆ ಜೀರೋ ಮೇಂಟೆನೆನ್ಸ್, ಅದಕ್ಕೋಸ್ಕರ. ನೆಕ್ಸ್ಟ್ ಬಂದು ಈ ಥರ ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಈ ಥರ ನಾನು ಪಾಟ್ಗಳು ಅಂದರೆ ಪ್ಲಾಸ್ಟಿಕ್ ಡಬ್ಬ ಬರುತ್ತಲ್ಲ ಆ ಥರನೂ ಯೂಸ್ ಮಾಡಿದ್ದೀನಿ. ಮತ್ತು ಈ ಥರ ಬ್ಯಾಗ್ಗಳು ಬರುತ್ತೆ, ಚೀಲದ ಥರ ಬರುತ್ತೆ, ಆ ಥರ ಬ್ಯಾಗ್ನೂ ಯೂಸ್ ಮಾಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಬ್ಯಾಗು, ಚಿಕ್ಕ ಚಿಕ್ಕ ಪಾಟ್ಗಳಿರ್ತಾವಲ್ಲ, ಇದರಲ್ಲಿ ನಾನು ಈ ಥರ ಹೂವಿನ ಗಿಡಗಳ್ನ ಹಾಕ್ಕೊಂಡಿದ್ದೀನಿ. ಸೇವಂತಿಗೆ ಗಿಡ ಆಗಿರ್ಬೋದು, ಡೈರ ಹೂವಿನ ಗಿಡ ಆಗಿರ್ಬೋದು, ಈ ಥರ ರೋಸ್ ಗಿಡ ಆಗಿರ್ಬೋದು, ಇವನ್ನ ಹಾಕ್ಕೊಂಡಿದ್ದೀನಿ. ರೋಸ್ ಗಿಡ ನೋಡಿ ಎಷ್ಟು ಚಿಕ್ಕ ಗಿಡ ಇದೆ, ಎಷ್ಟು ಫ್ಲವರ್ಸ್ ಬಿಟ್ಟಿದ್ದಾವೆ ಅಂತ. ನೆಕ್ಸ್ಟ್ ಇದು ಬಂದು ಸ್ನೇಕ್ ಪ್ಲ್ಯಾಂಟ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ ಇದು ಆ ಚೀಲನೇ ತೂತು ಮಾಡಿಕೊಂಡು ಹೊರಗಡೆ ಬಂದಿದೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ಇದು ಬಂದು ಶೋ ಗಿಡನೇ. ಇದು ಫ್ಲವರ್ಸ್ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬೆ ಹೂವಿನ ಗಿಡನೂ ಕೂಡ ಅದಾಗದೇ ಉಟ್ಕೊಬಿಟ್ಟಿದೆ.
ನೆಕ್ಸ್ಟ್ ಬಂದು ಇದು ನಾನು ಹೇಳಿದ್ನಲ್ಲ ಪರ್ಫ್ಯೂಮ್ ಗಿಡ ಅಂತ, ನೋಡಿ ಈ ಥರ ಸಣ್ಣ ಸಣ್ಣ ಹೂವು ಎಲ್ಲ ಗಿಡದಲ್ಲೂ ಕೂಡ ಈ ಥರ ಫುಲ್ ಬಿಟ್ಬಿಡುತ್ತೆ. ಒಂದೇ ಗಿಡ ಎಷ್ಟೊಂದು ಫ್ಲವರ್ಸ್ನ ಬಿಟ್ಟಿರುತ್ತೆ. ಮತ್ತು ಎಷ್ಟು ಸ್ಮೆಲ್ ಇರುತ್ತೆ ಅಂದರೆ ಇದು ಸಖತ್ತು ಫ್ರಾಗ್ರೆನ್ಸ್ ಇರುತ್ತೆ. ಇದು ಬಂದು ಮಲ್ಲಿಗೆ ಹೂವಿನ ಗಿಡ. ವೇಸ್ಟ್ ಆಗಿರುವಂತಹ ಒಂದು ಟಬ್ಬಲ್ಲಿ ಮಣ್ಣನ್ನು ತುಂಬಿ ಈ ಥರ ಮಲ್ಲಿಗೆ ಗಿಡನೂ ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ಒಂದು ಶೋ ಗಿಡ, ತುಂಬಾ ಗ್ರೀನರಿಯಾಗಿ ತುಂಬ ಚೆನ್ನಾಗಿದೆ. ಇವೆಲ್ಲ ತೊಗೊಬಂದು ನಾನು ಆಲ್ರೆಡಿ 1.5-2 ವರ್ಷ ಆಗಿದೆ. ಮತ್ತು ಈ ಥರ ನಾವು ಪ್ಲ್ಯಾಂಟ್ಸ್ ಹಾಕೋದಕ್ಕೆ ಅಂತಲೇ ಕಟ್ಕೊಂಡಿದ್ವಿ. ಬಟ್ ಅದು ಮೋಲ್ಡ್ಗೆಲ್ಲ ನೀರು ಹಿಡಿಯುತ್ತೆ ಅಂತ ಹೇಳಿ ಈ ಥರ ಪ್ಲಾಸ್ಟಿಕ್ದು ಒಂದು ಪೈಪ್ನ ತರಿಸ್ಕೊಂಡು ಅದರೊಳಗಡೆ ಮಣ್ಣ ಹಾಕಿ ಈ ಥರ ಚಿಕ್ಕ ಚಿಕ್ಕದಾಗಿ ನಮಗೆ ಬೇಕಾಗಿರುವಂಥ ಡೈಲಿ ಯೂಸ್ಗೆ ಬೇಕಾಗಿರುವಂಥ ಹೂವಿನ ಗಿಡಗಳು ಈ ಥರದ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಬಂದು ಮೆಣಸಿನ್ಕಾಯಿ ಗಿಡ ಹಾಳಾಗ್ಬಿಟ್ಟಿದೆ, ಯಾಕಂದರೆ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ. ಇದು ಬಂದು ಗಮ್ ಅನ್ನುತ್ತಲ್ಲ ನೋಡಿ, ಆ ಥರ ಪ್ಲ್ಯಾಂಟು. ನೆಕ್ಸ್ಟ್ ಇದು ನೋಡಿ ಎಷ್ಟು ಚಿಕ್ಕ ಗಿಡ, ಬೀನಿಸ್ನ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇದಕ್ಕೆಲ್ಲ ದಾರ ಕಟ್ಟಿ ತಂತಿ ಹಾಕಿ ಮೇಂಟೈನ್ ಮಾಡಬೇಕು. ಸದ್ಯಕ್ಕೆ ಫ್ರೀ ಇರೋದ ಕಾರಣ ಸ್ವಲ್ಪ ಹಂಗಂಗೆ ಬಿಟ್ಬಿಟ್ಟಿದ್ದೀನಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟು ಬೀನಿಸ್ ಬಿಟ್ಟಿದೆ ಅಂತ. ಮತ್ತು ಇದು ಸೇವಂತಿಗೆ ಗಿಡನ ಒಂದು ಹತ್ತೇನೋ ತಂದು ಹಾಕಿದ್ದು ನಾನು. ಅದರಲ್ಲೇ ಪಕ್ಕ ಪಕ್ಕದಲ್ಲೇ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಉಟ್ಕೋತಾ ಇರ್ತದಲ್ಲ, ಅದನ್ನು ಕಿತ್ತು ಕಿತ್ತು ಈ ಥರ ದೂರ ನೆಟ್ಟಿದ್ದೀನಿ. ನೋಡಿ ಇವಾಗ ಚಿಕ್ಕ ಗಿಡಗಳಾಗಿದೆ. ಮತ್ತು ಇದು ಬಂದು ಗಣಿಕೆ ಹಣ್ಣಿನ ಸೊಪ್ಪು ಅಂತ ಹೇಳ್ತಾರಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಅದಾಗದೇ ಉಟ್ಕೊಂಡಿರೋದು. ನಾನೇನು ಇದನ್ನೆಲ್ಲ ಹಾಕಿಲ್ಲ, ಅದಾಗದೇ ಉಟ್ಕೊಂಡಿದೆ, ತುಂಬ ಚೆನ್ನಾಗಿದೆ. ಸಾಂಬಾರಿಗೆ ಮಸೊಪ್ಪು ಸಾಂಬಾರು ಮಾಡಬೇಕಾದ್ರೆಲ್ಲ ಇದಲ್ಲೇ ನಾನು ಕಿತ್ಕೊಂಡು ಯೂಸ್ ಮಾಡ್ತೀನಿ. ಈ ಥರ ಸೇವಂತಿಗೆ ಗಿಡನ ನಾನು ಹಾಕ್ಕೊಂಡಿದ್ದೀನಿ. ಡೈಲಿ ದೇವ್ರಿಗೆ ಇಲ್ಲಿಂದನೇ ಹೂವನ್ನು ನಾವು ಕಿತ್ಕೋಬೋದು. ಡೈಲಿ ಯೂಸ್ಗೆ ಇಷ್ಟು ಹೂವು ಬಿಟ್ಟರೆ ಸಾಕು. ನೋಡಿ ಈ ಥರ ಇಲ್ಲಿ ಬೇಕಾದರೆ ಹೂವಿನ ಗಿಡನೂ ಹಾಕೋಬೋದು. ಮತ್ತು ಸೊಪ್ಪು, ಫಸ್ಟು ನಾನು ಸೊಪ್ಪಿನ ಗಿಡ ಹಾಕ್ಕೊಂಡಿದ್ದೆ, ಇವಾಗ ಹೂವಿನ ಗಿಡ ಹಾಕ್ಕೊಂಡಿದ್ದೀನಿ. ಇದು ಒಂಥರ ಬಳ್ಳಿ ಥರ ಹಬ್ಬಿಸ್ಬೇಕು, ಯಾಕೋ ಅದು ಮೇಲ್ಗಡೆನೇ ಬರ್ತಿಲ್ಲ, ಮೇಲ್ಗಡೆ ಬರುತ್ತೆ ಒಣಗೋಗ್ಬಿಡುತ್ತೆ. ನೆಕ್ಸ್ಟ್ ಇದು ಬಂದು ದಾಳಿಂಬೆ ಗಿಡ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕಾಯಿನ ಕಟ್ಟುತ್ತೆ, ಬಟ್ ಕಾಯಿ ಮಾತ್ರ ಒಂದೂ ದಪ್ಪ ಆಗಲಿಲ್ಲ. ಮತ್ತು ಇಲ್ಲಿ ನಮ್ಮ ಮನೆ ಹತ್ರ ಮಂಗಗಳ ಕಾಟ ಇರೋದ್ರಿಂದ ಅದು ಸ್ವಲ್ಪ ಸಣ್ಣಕ್ಕೆ ಕಾಯಿ ಬಿಡ್ತು ಅಂದರೂ ಸಾಕು, ಎಲ್ಲನೂ ಕೂಡ ಕಿತ್ಕೊ ಹೋಗ್ಬಿಡುತ್ತೆ. ಮತ್ತು ಇದನ್ನು ಸಾಂಬಾರ್ಗೆ ಯೂಸ್ ಮಾಡ್ತಾರಲ್ಲ ಸೊಪ್ಪು, ಅದಾಗದೇ ಉಟ್ಕೊಂಡಿರೋದು ನೋಡಿ. ಇಲ್ಲೂ ಒಂದು ರೋಸ್ ಗಿಡ ಬಂದಿದೆ. ಇದೆಲ್ಲ ಅಂಗಡಿಯಿಂದ ತಂದಿರೋದಲ್ಲ, ರೋಸ್ ಗಿಡ ಮನೆಯಲ್ಲಿ ಯಾರು ಬೆಳೆದಿರ್ತಾರೆ ಅವ್ರ ಹತ್ರ ಕಡ್ಡಿನ ಈಸ್ಕೊಬಂದು ನೆಟ್ಟಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ದಪ್ಪ ದಪ್ಪ ಬರುತ್ತೆ ಅಂದರೆ ಹೂವು ಇದರಲ್ಲಿ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರಲ್ಲ ರೋಸ್, ಆ ಥರ ಬರುತ್ತೆ ದಪ್ಪ ದಪ್ಪ ಹೂವು.
ಇದು ಒಂದು ಶೋ ಗಿಡ, ಇದು ಸುಮಾರು ಒಂದು 4-5 ಇದೆ. ಇಲ್ಲೂ ಒಂದು ರೋಸ್ ಗಿಡ ಇದೆ ನೋಡಿ, ಎಷ್ಟು ಮೊಗ್ಗಟ್ಟಿದೆ ನೋಡಿ. ಮತ್ತು ನಾನು ಜಾಸ್ತಿ ಉದ್ದ ಬೆಳೆಯೋಕ್ಕೆ ಬಿಡಲ್ಲ, ಅಲ್ಲಲ್ಲೇ ಟ್ರಿಮ್ ಮಾಡ್ತಾ ಹೋಗ್ತಾ ಇರ್ತೀನಿ. ಯಾಕಂದರೆ ಬುಡ ಸ್ವಲ್ಪ ದಪ್ಪ ಆಗಲಿ ಅಂತ ಹೇಳಿ ಸ್ವಲ್ಪ ಒಂದು 2 ತಿಂಗ್ಳಿಗೆ ಒಂದು ಸತ ಈ ಥರ ಟ್ರಿಮ್ ಮಾಡ್ತಾ ಹೋಗ್ತಾ ಇರ್ತೀನಿ. ಜಾಸ್ತಿ ಬ್ರಾಂಚಸ್ ಕೂಡ ಬರುತ್ತೆ ಮತ್ತು ಜಾಸ್ತಿ ಫ್ಲವರ್ಸ್ ಕೂಡ ಬರುತ್ತೆ, ಕೆಳಗಡೆ ರೂಟ್ ಕೂಡ ದಪ್ಪ ಆಗುತ್ತೆ. ಡೈರಾ ಗಿಡ ನೋಡಿ, ಇದು ಕೂಡ ಸುಮಾರು ಹೂವು ಬಿಡುತ್ತೆ. ಇವಾಗ ಸದ್ಯಕ್ಕೆ 2 ಹೂವು ಬಿಟ್ಟಿದೆ ನೋಡಿ, 2 3, 2 ಮೊಗ್ಗಿದೆ, ಒಂದು ಫ್ಲವರ್ಸ್ ಅರಳಿದೆ. ಎಷ್ಟು ಚಿಕ್ಕ ಗಿಡದಲ್ಲೇ ಎಷ್ಟು ಹೂವು ಬಿಡ್ತಿದೆ ನೋಡಿ. ಮತ್ತು ಇದು ಬಂದು ಎಲೆ ಅಂಬು, ಇದು ಕೂಡ ತುಂಬ ಚೆನ್ನಾಗಿ ಹಬ್ಬಿತ್ತು. ನಮ್ಮ ಮನೆಯಲ್ಲಿ ಒಂದು ನಾಯಿ ಇರೋದು, ಎಲ್ಲನೂ ಕೂಡ ಎಲೆ ಎಲ್ಲ ಕಿತ್ತು ಕಿತ್ತು ಈ ಪಾಟ್ ಒಳಗಡೆಗೆ ಜಂಪ್ ಮಾಡಿ ಎಲ್ಲನೂ ಕಿತ್ತು ಕಿತ್ತು ಈ ಥರ ಆಗ್ಬಿಟ್ಟಿದೆ. ಇವಾಗ ಚೆನ್ನಾಗಿ ಚಿಗುರುತ್ತಿದೆ. ಈ ಕಡೆನೂ ಕೂಡ ಒಂದು ಮನಿ ಪ್ಲ್ಯಾಂಟ್ನ ಈ ಥರ ಹಬ್ಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಗಾರ್ಡನಿಂಗ್ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಈ ಸೈಡ್ ಬಂತು ಹೇಳಿದ್ರೆ ಇಲ್ಲೂ ಒಂದು ಕುಡು ಈ ಥರದ್ದು ಪರ್ಫ್ಯೂಮ್ ಗಿಡ ಅಂತ ಹೇಳಿದ್ನಲ್ಲ, ಇದೇ 4 ಗಿಡ ಇದೆ. 2 ಪರ್ಪಲ್ ಹೂವು ಬಿಡುತ್ತೆ, 2 ವೈಟ್ ಕಲರ್ ಹೂವು ಬಿಡುತ್ತೆ, ತುಂಬ ಘಮ್ ಅಂತ ಇರುತ್ತೆ. ಇದು ಬಂದು ಬ್ರಹ್ಮಕಮಲ. ನಾನು ನೆಟ್ಟು ಈ ಗಿಡನ 1 ಇಯರ್ ಆಗಿದೆ. ಬಟ್ ಈ ಸತ ಯಾವ ತಿಂಗಳಲ್ಲಿ ಅಂತ ಹೇಳಿದ್ರೆ ಮೇ ಜೂನ್ ತಿಂಗಳಲ್ಲೇನೋ 2 ಹೂವನ ಬಿಟ್ಟಿತ್ತು. ತುಂಬ ಚೆನ್ನಾಗಿ ಬಿಟ್ಟಿತ್ತು ಬ್ರಹ್ಮಕಮಲ, ಸಖತ್ತಾಗಿ ಬಂದಿತ್ತು. ಇದು ಹೇಳಿದ್ನಲ್ಲ ನೋಡಿ, ಈ ಗಿಡನೂ ಅಷ್ಟೇ, ಒಂದು ಎಲೆನ ಕಿತ್ಕೊಬಂದು ನೆಟ್ಟು ಅಂದರೆ ಎಲ್ಲಿ ಬೇಕು ಅಲ್ಲಿ ಹಬ್ಬುತ್ತೆ ಅದು. ನೋಡಿ ಬ್ರಹ್ಮಕಮಲ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹೇಳಿದ್ನಲ್ಲ ನೋಡಿ, ಒಂದು ಎಲೆ ತಗೊಬಂದು ಎಲ್ಲಿ ಬೇಕೋ ಅಲ್ಲಿ ಹಾಕಿದ್ರೆ ಸೇಮ್ ಈ ನೂಡಲ್ಸ್ ಇರುತ್ತಲ್ಲ ಆ ಥರ ಇದೆ, ಇಲ್ಲ ಕಲ್ಲಿಯರ್ಸ್ ಇರುತ್ತಲ್ಲ ಆ ಥರ ಸುಮ್ಮನೆ ಹಬ್ಕೊಂಡು ಹೋಗ್ತಾನೇ ಇರುತ್ತೆ. ಮತ್ತು ನನಗೆ ಈ ಥರ ಚಿಕ್ಕ ಚಿಕ್ಕ ಗಿಡಗಳು ಅಂದರೆ ತುಂಬ ಇಷ್ಟ. ಎಷ್ಟು ಚೆನ್ನಾಗಿ ಫ್ಲವರ್ಸ್ ಬಿಡುತ್ತೆ ಅಂದರೆ ಎಲ್ಲ ಥರ ಮಿಕ್ಸ್ ಆಗಿದೆ ಇದರಲ್ಲಿ ಕಲರ್ಸು ನೋಡಿ. ಪಿಂಕ್ ಇದೆ, ಆರೆಂಜ್ ಇದೆ, ವೈಟ್ ಕಲರ್ ಇದೆ, ಯಾವುದು ಇವತ್ತು ಬಿಟ್ಟಿಲ್ಲ, ಎಲ್ಲ ಥರ ಕಲರ್ನು ಮಿಕ್ಸ್ ಮಾಡಿ ಹಾಕೊಂಡಿದ್ದೀನಿ. ಇದು ಬಂದು ಒಂದು ಶೋ ಪ್ಲಾಂಟ್, ಇದು ಕೂಡ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಬಂದು 7 ಸುತ್ತಿನ ಮಲ್ಲಿಗೆ ಹೂವಿನ ಗಿಡ ಅಂತ ಹೇಳ್ತಾರಲ್ಲ ಆ ಗಿಡ ನೋಡಿ, ಎಷ್ಟು ದಪ್ಪಗೆ ಮೊಗ್ಗು ಕಟ್ಟಿದೆ ಅಂತ. ಇದು ಅರಳಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲನೂ ಕೂಡ ನಾನು ಚಿಕ್ಕ ಚಿಕ್ಕ ಬ್ಯಾಗ್ಗಳಲ್ಲಿ ಹಾಕಿರುವಂಥದ್ದು, ತುಂಬ ದೊಡ್ಡ ಬ್ಯಾಗ್ ಆಗಲಿ ಪಾಟ್ ಆಗಲಿ ಅದ್ರಲ್ಲಿ ಮೇಂಟೈನ್ ಮಾಡಿಲ್ಲ, ಎಲ್ಲನೂ ಕೂಡ ಚಿಕ್ಕ ಚಿಕ್ಕದು. ನೋಡಿ ಡ್ರ್ಯಾಗನ್ ಫ್ರೂಟ್ ನೋಡಿ, 2 ಗಿಡ ಹಾಕೊಂಡಿದ್ದೀನಿ, ಎಷ್ಟು ಹಬ್ಬಿದೆ ಅಂತ. ಆಲ್ರೆಡಿ ಈ ಗಿಡದಲ್ಲಿ 2 ಹಣ್ಣನ್ನು ಕೂಡ ಬಿಟ್ಟಿತ್ತು. ಮತ್ತು ಇವಾಗೊಂದು ಹಣ್ಣು ಕೂಡ ಸಣ್ಣದಾಗಿ ಕಟ್ಟಿದೆ, ತೋರಿಸ್ತೀನಿ ರೀ. ಇದು ನೋಡಿ, ಸಣ್ಣದಾಗಿ ಒಂದೇ ಒಂದು ಇದು ಫ್ಲವರ್ಸ್ ಥರ ಅರಳುತ್ತೆ, ಆಮೇಲೆ ಅದೇನೆ ಕಾಯಿ ಆಗುತ್ತೆ. ತುಂಬ ಚೆನ್ನಾಗಿ ಬಿಟ್ಟಿದೆ.
ಡ್ರ್ಯಾಗನ್ ಫ್ರೂಟ್ ಇದು ಒಂದು ಈ ಥರ ಹಬ್ಬುತ್ತಲ್ವಾ, ಇದು ಸ್ವಲ್ಪ ಬಲ್ತಿದೆ ಅಂತ ಗೊತ್ತಾದ ಮೇಲೆ ಅದನ್ನು ಮುರಿದು ಮತ್ತೆ ಪಕ್ಕದಲ್ಲಿ ನೆಟ್ಟರೆ ಅದು ಒಂದು ಗಿಡ ಆಗುತ್ತೆ. ಸೀಬೆಕಾಯಿ ಗಿಡ ಇದು ಅಷ್ಟೇ ಎಷ್ಟೊಂದು ಹಣ್ಣು ಬಿಟ್ಟಿದೆ ಅಂತ, ತುಂಬ ಟೇಸ್ಟಿಯಾಗಿದೆ. ಇದು ಬಂದು ವೈಟ್ ಕಲರ್ ಬರುತ್ತಲ್ಲ ಆ ಥರದ್ದಲ್ಲ, ಪಿಂಕ್ ಕಲರ್, ಒಳಗಡೆ ಪಿಂಕ್ ಕಲರ್ ಬರುತ್ತಲ್ಲ ಆ ಥರ ಫ್ರೂಟ್ಸ್ ಇದು ತುಂಬ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಇದನ್ನು ಕೂಡ ಅವಾಗವಾಗ ನಾನು ಕಾಯೆಲ್ಲ ಬಿಟ್ಟು ಕಿತ್ಕೋತೀವಲ್ಲ, ಅದಾದಮೇಲೆ ಕಾಯಿ ಇಲ್ಲ ಅಂತ ಹೇಳಿದಾಗ ಟ್ರಿಮ್ ಮಾಡ್ತಾ ಹೋಗ್ತೀನಿ. ಚಿಕ್ಕ ಗಿಡದಲ್ಲೇ ಬಿಡಲಿ, ಅದೇ ಥರ ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಈ ಲೈನ್ ಇದೆಯಲ್ಲ, ಈ ಲೈನಲ್ಲಿ ನಾನು ಸೊಪ್ಪಿನ ಗಿಡಗಳೆಲ್ಲನೂ ಕೂಡ ಹಾಕೋತೀನಿ. ಸದ್ಯಕ್ಕೆ ಬೀಜನ ಹಾಕಿದ್ದೀನಿ, ಯಾವುದು ಕೂಡ ಸೊಪ್ಪು ಬಂದಿಲ್ಲ. ಇಲ್ಲೂ ಒಂದು ಸೀಬೆ ಹಣ್ಣಿನ ಗಿಡ ಇದೆ ನೋಡಿ. ಟೋಟಲಿ 4 ಸೀಬೆ ಹಣ್ಣಿನ ಗಿಡನ ಹಾಕ್ಕೊಂಡಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂತ, ಎಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹಣ್ಣುಗಳ್ನ ಕಟ್ಟಿದೆ ನೋಡಿ. ಇಲ್ಲೊಂದಿದೆ ನೋಡಿ, ಇದರಲ್ಲೂ ಕೂಡ ಇವಾಗ ಸಣ್ಣ ಸಣ್ಣ ಕಾಯಿಗಳು ಬಿಡ್ತಿದೆ. ಎಲ್ಲತ್ರಲ್ಲೂ ಕೂಡ ಆಲ್ರೆಡಿ ಹಣ್ಣುಗಳು ಬಿಟ್ಟಿದ್ದಾವೆ. ನೆಕ್ಸ್ಟ್ ಇದು ಬಂದು ಇದು ಶಾಂಪು ಗಿಡ ಅಂತ ಹೇಳ್ತಾರೆ, ಬಟ್ ನಾನು ಯಾವತ್ತೂ ಕೂಡ ಯೂಸ್ ಮಾಡಿಲ್ಲ ನೋಡಿ. ಈ ಥರ ಪ್ರೆಸ್ ಮಾಡಿದಾಗ ಅದರಲ್ಲಿ ಜೆಲ್ ಥರ ಬರುತ್ತೆ ನೋಡಿ. ಇದನ್ನು ತಲೆಗೆ ಹಾಕ್ಕೊಂಡ್ರೆ ಶಾಂಪು ಥರ ನೊರೆ ಬರುತ್ತಾ ಅಂತ ಹೇಳಿದ್ದಾರೆ. ಬಟ್ ನಾನು ತಂದು ಇದನ್ನು ಆಲೇ 6 to 7 months ಆಗಿರ್ಬೋದು, ಬಟ್ ನಾನು ಒಂದು ಸತಿನೂ ಕೂಡ ಯೂಸ್ ಮಾಡಿಲ್ಲ, ಸುಮ್ಮನೆ ಹಾಗೆ ಇಟ್ಬಿಟ್ಟಿದ್ದೀನಿ. ಡ್ರ್ಯಾಗನ್ ಫ್ರೂಟ್ ಆ ಕಡೆ ಒಂದು ಗಿಡ, ಈ ಕಡೆ ಒಂದು ಗಿಡ ಹಾಕ್ಕೊಂಡಿದ್ದೀನಿ. ಈ ಥರ ಕಂಬಿಗೆನೆ ಹಬ್ಬಿಸ್ತಾ ಇದ್ದೀನಿ. ಇದು ಬಂದು ಗುಲಾಬಿ ಗಿಡ. ಜಾಸ್ತಿ ನಾನು ಹಾಕೊಂಡಿರೋದೇ ಈ ಗುಲಾಬಿ ಗಿಡ ಮತ್ತು ಸೇವಂತಿಗೆ ಗಿಡ ನೋಡಿ. ಸೊಪ್ಪಿನ ಗಿಡ ಅಂತ ಹೇಳಿದ್ನಲ್ಲ, ಸಬ್ಬಕ್ಕಿ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಇಷ್ಟನ್ನು ಕೂಡ ನಾನು ಈ ಲೈನಲ್ಲಿ ಹಾಕೋತೀನಿ. ಇದು ಬಂದು ಯಾವುದೋ ಫ್ರೂಟ್ಸ್ ಗಿಡ ಅಂತ ತಂದಿದ್ದು, ಬಟ್ ಇದು ಗ್ರೋತೇ ಆಗಲಿಲ್ಲ ಮತ್ತು ಯಾವುದೇ ಆದಂಥ ಹಣ್ಣಾಗಲಿ ಫ್ಲವರ್ಸ್ ಆಗಲಿ ಯಾವುದೂ ಕೂಡ ಬಿಡಲಿಲ್ಲ. ಮತ್ತು ಅದರೊಳಗಡೆನೆ ದೊಡ್ಡಿ ಪತ್ರೆ ಎಲೆ ಅಂತ ಹೇಳ್ತಾರಲ್ಲ, ಅದನ್ನು ಒಂದು ಚಿಕ್ಕ ಎಲೆ ತಂದು ಹಾಕಿದೆ. ಇದು ಕೂಡ ಸಖತ್ತಾಗಿ ಬಂದಿದೆ ಗಿಡ. ಇದು ಬಂದು ಒಂದಲ್ಗ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಒಂದು ಗಿಡನ ತಂದು ಹಾಕ್ಕೊಂಡಿದ್ದೀನಿ. ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಬಂದು ಎಲೆ ಅಂಬು, ಇದು ಕೂಡ ಚೆನ್ನಾಗಿ ಬರ್ತಿತ್ತು, ಬಟ್ ಏನಕ್ಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಚಿಗುರುತ್ತಾ ಇದೆ. ಈ ಗಿಡ ಬಂದು ಬಿರಿಯಾನಿ ಎಲೆನ ಯೂಸ್ ಮಾಡ್ತಾರಲ್ಲ ನೋಡಿ, ಆ ಗಿಡ. ಇದು ಹಸಿಯಾಗಿದೆ. ಇದನ್ನು ಕಿತ್ತು ಒಣಗಿಸಿದ್ರೆ ಸೇಮ್ ಅದೇ ಥರ ಬಿರಿಯಾನಿ ಎಲೆ ಆಗುತ್ತಲ್ಲ, ಆ ಥರ ಆಗುತ್ತೆ. ಇದನ್ನು ಹಸಿತ್ರಲ್ಲೇ ನಾವು ಬಿರಿಯಾನಿ ಆಗಲಿ ವೆಜ್ ಪಲಾವ್ ಆಗಲಿ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಲ್ವ, ಆವಾಗ ಈ ಎಲೆನ ಒಂದು ಕಿತ್ತಿ ಹಾಕ್ಕೊಂಡ್ರೆ ಸಾಕು.
ಅವರು ಒಣಗಿಸಿ ಪ್ಯಾಕ್ ಮಾಡಿಕೊಡ್ತಾರೆ. ನಾವು ಹಸಿಯಾಗಿರೋದನ್ನೇ ಫ್ರೆಶ್ ಆಗಿ ಕಿತ್ಕೊಂಡು ಯೂಸ್ ಮಾಡ್ಬೋದು. ಇದು ಬಂದು ಸೂಜ್ ಮಲ್ಲಿಗೆ ಗಿಡ, ಬಟ್ ಯಾಕೋ ಹೂವು ಬಿಡ್ತಿಲ್ಲ. ಇದು ಬಂದು ಮೂಸಂಬಿ ಗಿಡ, ಇದು ಕೂಡ ಚೆನ್ನಾಗಿ ಬರ್ತಿತ್ತು. ಎಂಥದೋ ಹುಳ ಸೇರಿಕೊಂಡು ಈ ಗಿಡನ ಸ್ವಲ್ಪ ಹಾಳು ಮಾಡಿದೆ. ಅದಕ್ಕೋಸ್ಕರ ಹಾಳಾಗಿರುವಂತಹ ಎಲೆ ಮೇಲ್ಗಡೆ ಇದೆಯಲ್ಲ ಎಲ್ಲನೂ ಕೂಡ ಟ್ರಿಮ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಮೂಸಂಬಿ ಗಿಡ, 2 ಗಿಡ ಇದೆ. ಅದರಲ್ಲಿ ಆ ಗಿಡ ಏನಕ್ಕೋ ಹಾಳಾಗ್ತಾ ಇದೆ, ಈ ಗಿಡ ಮಾತ್ರ ತುಂಬಾ ಚೆನ್ನಾಗಿ ಬಿಡ್ತಿದೆ ನೋಡಿ. ಇದರಲ್ಲಿ ಆಲ್ರೆಡಿ ಸುಮಾರು 1 kg ಹಣ್ಣನ್ನು ಕಿತ್ಕೊಂಡಿದ್ದೀವಿ ನೋಡಿ. ಇವಾಗ ಸ್ವಲ್ಪ ಕಾಯಿದೆ, ಇನ್ನೂ ಕೂಡ ಇದು ಗ್ರೋತ್ ಆಗಬೇಕು ಅಂದರೆ ಇನ್ನೂ 1 ಮಂತ್ ಬೇಕು. ಈ ಹಣ್ಣೆಲ್ಲ ಹಣ್ಣಾಗಬೇಕು ಅಂತ ಹೇಳಿದ್ರೆ, ಈ ಕಾಯೆಲ್ಲ ಹಣ್ಣಾಗಬೇಕು ಅಂದರೆ ಇನ್ನೂ ಕೂಡ 1 ಮಂತ್ ಬೇಕು ನೋಡಿ. ಇಷ್ಟು ಚಿಕ್ಕ ಗಿಡದಲ್ಲೇ ಟೆರೆಸ್ ಮೇಲೇ ಎಷ್ಟು ಚೆನ್ನಾಗಿ ಹಣ್ಣುಗಳನ್ನ ನಾವು ಬೆಳ್ಕೊಬೋದು ಅಂತ. ಈ ಥರ ಚಿಕ್ಕ ಬ್ಯಾಗ್ಗಳು ಯೂಸ್ ಮಾಡ್ಕೊಂಡು ಈ ಥರ ಹಣ್ಣನ್ನು ಕೂಡ ಆರಾಮ್ಸೆ ನಾವು ಮನೆಯಲ್ಲೇ ಬೆಳ್ಕೊಬೋದು. ಇದು ಬಂದು ಮಾವಿನ ಗಿಡ, ಇದರಲ್ಲೂ ಕೂಡ ಮಾವಿನಕಾಯಿ ಮಾವಿನ ಸೀಸನಲ್ಲಿ ಬಿಟ್ಟಿತ್ತು, ಬಟ್ ಯಾವುದು ಕೂಡ ದಪ್ಪ ಆಗಿರಲಿಲ್ಲ. ನೆಕ್ಸ್ಟ್ ಇಯರ್ ಆಗ್ಬೋದು ಅಂತ ಅನಿಸುತ್ತೆ. ತೊಗೊಬಂದು ಒಂದು 4-5 ಮಂತ್ಸ್ಗೆ ಕಾಯಿ ಬಿಟ್ಟಿತ್ತು. ಸ್ಟಾರ್ಟಿಂಗಲ್ಲಿ ಬಿಡುವಂಥದ್ದು ಚೆನ್ನಾಗಿರಲ್ಲ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಬಿಟ್ಟಿದ್ವಿ. ಇಲ್ಲೂ ಒಂದು ರೋಸ್ ಗಿಡ ನೆಟ್ಟಿದ್ದೀನಿ. ಮತ್ತು ಇದು ಕೂಡ ದಾಸವಾಳದ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಪಿಂಕ್ ಕಲರ್ ಬಿಡುತ್ತೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇವತ್ತು ಮಡ್ಸಿದ್ರೆ 2 ಡೇಸ್ ಗಂಟ್ಲು ಕೂಡ ಇದು ಒಣಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಫ್ಲವರ್ಸ್. ಇದರಲ್ಲಿ ಗಟ್ಟಿ ಇರುತ್ತೆ ಎಲೆ, ಹತ್ರ ಫ್ಲವರ್ಸ್ದು ಎಲೆ ಗಟ್ಟಿ ಇರುತ್ತೆ. ಈ ಗಿಡ ಬಂದು ಆ್ಯಪಲ್ ಗಿಡ ಅಂತ, ಬಟ್ ಇದಂತೂ ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಮುಳ್ಳು ಮುಳ್ಳು ಬರುತ್ತಲ್ಲ ಗಿಡ, ಆ ಥರ ಆಗ್ಬಿಟ್ಟಿದೆ. ಅದ್ರೊಳಗಡೆ ಕ್ಲೀನ್ ಮಾಡೋಕ್ಕೂ ಕೂಡ ಆಗ್ತಿಲ್ಲ, ಹಾಗಾಗಿ ಅದನ್ನು ಹಂಗೆ ಬಿಟ್ಬಿಟ್ಟಿದ್ದೀನಿ. ಇಲ್ಲೂ ಒಂದು ದಾಸವಾಳದ ಗಿಡನ ನೆಟ್ಕೊಂಡಿದ್ದೀನಿ. ಇದು ರೆಡ್ ಕಲರ್ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಲೋವೆರಾ ಗಿಡ, ಮತ್ತು ಸೇವಂತಿಗೆ ಗಿಡ. ಇಲ್ಲೂ ಒಂದು ಮಲ್ಲಿಗೆ ಗಿಡ ಇದೆ, ಇದರಲ್ಲೂ ಕೂಡ ಸಣ್ಣ ಸಣ್ಣದಾಗಿ ಮೊಗ್ಗಟ್ಟಿದೆ ನೋಡಿ, ಸುಮಾರು ಮೊಗ್ಗಟ್ಟಿದ್ದಾವೆ ಇದರಲ್ಲೂ. ಇದು ಏನಂದರೆ ಸೀಸನಲ್ಲೇ ಬಿಡಲ್ಲ, ಇದು ಎನಿ ಟೈಮ್ ಯಾವಾಗ ಬರುತ್ತೋ ಅವಾಗೆಲ್ಲ ಹೂವು ಬಿಡ್ತಾ ಇರುತ್ತೆ. ಹಿಂಗೆ ಒಂದು ಎರಡು ಮೊಗ್ಗಟ್ಟೋದು ಈ ಥರ ಎನಿ ಸೀಸನ್ ಬಿಡ್ತಾ ಇರುತ್ತೆ ಹೂವನ್ನು. ಇದು ಏನೋ ಬೆಟ್ಟದ ಹೂವು ಅಂತ ಹೇಳ್ತಾರಲ್ಲ, ಆ ಥರದ್ದು ಹೂವು, ಇದು ಕೂಡ ಚೆನ್ನಾಗಿರುತ್ತೆ. ಮತ್ತು ನೋಡಿ ಈ ಕಡೆ ಸೈಡ್ ಪೂರ್ತಿ ಹೂವಿನ ಗಿಡನೇ ಹಾಕೋಬಿಟ್ಟಿದ್ದೀನಿ. ಸೇವಂತಿಗೆ ಗಿಡ ಆಗಿರ್ಬೋದು, ಚೆಂಡು ಹೂವಿನ ಗಿಡ ಆಗಿರ್ಬೋದು, ಎಲ್ಲ ಫ್ಲವರ್ಸ್ ಗಿಡನೇ ಹಾಕೋಬಿಟ್ಟಿದ್ದೀನಿ. ಯಾಕೆಂದರೆ ಡೈಲಿ ಯೂಸ್ಗೆ ನಮಗೆ ಬೇಕಾಗಿರುವಂಥದ್ದು ಜಾಸ್ತಿ ಫ್ಲವರ್ಸ್ ಅಲ್ಲ ದೇವರಿಗೆ, ಅದಕ್ಕೋಸ್ಕರ ಎಲ್ಲನೂ ಕೂಡ ಫ್ಲವರ್ಸ್ ಗಿಡನ ಹಾಕ್ಕೊಂಡಿದ್ದೀನಿ. ಒಂದು 10 ಗಿಡನ ತಂದು ಹಾಕೊಂಡ್ರೆ ಸಾಕು, ಪಕ್ಕ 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 ಅದದ್ದೇ ಚಿಕ್ಕ ಚಿಕ್ಕ ಗಿಡಗಳು ಬರ್ತವೆ. ಸ್ವಲ್ಪ ಇದು ಹೂವೆಲ್ಲ ಬಿಟ್ಟು ಒಣಗೋಗ್ಬಿಟ್ಟಿದೆ ಗಿಡ, ನಾನು ಯಾವುದನ್ನು ಕೂಡ ಇನ್ನೂ ಕಿತ್ತಾಕಿಲ್ಲ. ಯಾಕಂದರೆ ಅದ್ರ ಪಕ್ಕದಲ್ಲೇ ಗಿಡ ಬೇರ್ ಕೊಟ್ಬಿಟ್ಟಿರುತ್ತಲ್ವ, ಹಾಗಾಗಿ ಅದಾಗದೇ ಒಣಗಲಿ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಇದು ಬಂದು ನಿಂಬೆಹಣ್ಣಿನ ಗಿಡ ನೋಡಿ, ಎಷ್ಟು ನಿಂಬೆಕಾಯಿ ಬಿಟ್ಟಿದ್ದಾವೆ ಅಂದರೆ ಆಲ್ರೆಡಿ ಹಣ್ಣಾಗಿದೆ. ನಾನು ಇದರಲ್ಲಿ ಹಣ್ಣಾಗಿ ಅದಾಗದೇ ಉದುರೋವರೆಗೂ ಕೂಡ ನಾನು ಕೀಳಲ್ಲ, ಬೇಕಾದಾಗ ಬಂದು ಕಿತ್ಕೋತೀನಿ.
ನೋಡಿ, ಈ ಗಿಡದಲ್ಲಿ ಆಲ್ರೆಡಿ ತೊಗೊಬಂದು 1 ಇಯರ್ ಆಗಿದೆ ಈ ಗಿಡ. ಇದರಲ್ಲಿ ಆಲ್ರೆಡಿ ಒಂದು 100 ನಿಂಬೆಹಣ್ಣಿನ ಕಿತ್ತಿದ್ದೀನಿ ನಾನು. ಇಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ನೋಡಿ, ಎಷ್ಟು ಆಲ್ರೆಡಿ ಕಾಯಿ ಕಟ್ಟಿದೆ ಅಂತ ನೋಡಿ. ಎಷ್ಟೊಂದು ಚಿಕ್ಕ ಚಿಕ್ಕ ಕಾಯಿ ಕಟ್ಟಿದೆ ನೋಡಿ. ಮತ್ತು ಫ್ಲವರ್ಸ್ ಕೂಡ ಬಂದಿದೆ. ಅದೆಲ್ಲ ಈ ಥರ ಕಾಯಿ ಆದ್ರಂತೂ ಒಸಿ ನಿಂಬೆಹಣ್ಣು ಬಿಡಲ್ಲ. ಈ ಥರದ್ದೊಂದು ಗಿಡನ ಮನೇಲಿ ಇಟ್ಕೊಂಡ್ರೆ ನಾವು ಹೊರ್ಗಡೆಯಿಂದ ತರುವಂಥ ಅವಶ್ಯಕತೆಯೇ ಇಲ್ಲ ನಿಂಬೆಹಣ್ಣನ್ನು. ನೋಡಿ, ಎಷ್ಟು ಚಿಕ್ಕ ಪಾಟಲ್ಲಿ ಎಷ್ಟು ಚಿಕ್ಕ ಗಿಡ ಎಷ್ಟು ಚೆನ್ನಾಗಿ ನಿಂಬೆಹಣ್ಣಿನ ಬಿಡ್ತಾ ಐತೆ ಅಂತ. ಇದು ಬಂದು ಕರಿಬೇವಿನ ಗಿಡ. ಆ ಗಿಡ ಬೆಳೆಯೋದ್ಕಿಂತ ಸೈಡ್ ಇರುವಂಥ ಗಿಡಗಳೇ ಜಾಸ್ತಿ ದೊಡ್ಡಕ್ಕೆ ಬೆಳೆದ್ಬಿಟ್ಟಿದೆ. ಅದು ಬೇಗ ಈ ಗಿಡ ಬೇಗ ಬೆಳೆಯಲ್ಲ ಅಂತ ಹೇಳ್ತಾರೆ. ಆಲ್ರೆಡಿ 1 ಇಯರ್ ಆಗಿದೆ ಈ ಗಿಡನೂ ತೊಗೊಬಂದು. ಬಟ್ ಇದು ಗ್ರೋತಿಂಗ್ ಸ್ವಲ್ಪ ನಿಧಾನ, ಆಮೇಲೆ ಬಿಟ್ಮೇಲೆ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ತಾರೆ. ದೊಡ್ಡ ಗಿಡ ಆದಮೇಲೆ ಚೆನ್ನಾಗಿ ಬಿಡುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ. ಇದು ಬಂದು ಕಾಕಡ ಗಿಡ. ಇದನ್ನು 2-3 ಗಿಡ ಹಾಕ್ಕೊಂಡಿದ್ದೀನಿ ಕಾಕಡ ಹೂವಿನ ಗಿಡನ. ಇದು 2 ಗಿಡನೂ ಕೂಡ ಬಿಡ್ತು ಅಂತ ಹೇಳಿದ್ರೆ ಒಂದು ಅರ್ಧ ಮಾರಷ್ಟು ಹೂವು ಆಗುತ್ತೆ, ಕಳಶಕ್ಕೆಲ್ಲ ಮಡ್ಸೋಕ್ಕೆ ಹೂವು ಆಗುತ್ತೆ. ನೋಡಿ, ಈ ಕಡೆ ಸ್ವಲ್ಪ ಗಿಡಗಳೆಲ್ಲ ಬಾಡೋಗಿದ್ದಾವೆ, ಎಲ್ಲನೂ ಕೂಡ ಕ್ಲೀನ್ ಮಾಡಬೇಕು. ಇನ್ನು ಯಾವುದನ್ನು ಕೂಡ ನಾನು ಕ್ಲೀನ್ ಮಾಡಿಲ್ಲ. ನೋಡಿ, ಈ ಥರ ಇದೆ ವೀವ್ ಈ ಕಡೆ ಸೈಡು. ಮಾವಿನ ಗಿಡ, ರೋಸ್ ಗಿಡ, ದಾಸವಾಳದ ಹೂವಿನ ಗಿಡ, ಸೀಬೆಹಣ್ಣು, ಡ್ರ್ಯಾಗನ್ ಫ್ರೂಟು, ರೋಸ್ ಗಿಡ, ಮಲ್ಲಿಗೆ ಹೂವಿನ ಗಿಡ, ಕನಕಾಂಬರ ಮತ್ತು ಕಾಕಡ, ಎಲೆ ಹಂಬು, ಒಂದಲ್ಗ ಸೊಪ್ಪು ಎಷ್ಟು ಥರ ಹಾಕಿದ್ದೀವಿ ನೋಡಿ. ಟೆರೆಸ್ ಮೇಲೆ ಜಾಗ ಇತ್ತು ಅಂತ ಹೇಳಿದ್ರೆ ಈ ಥರ ನಮಗೆ ಡೈಲಿ ಬೇಕಾಗುವಂತಹ ಹೂವಾಗಿರ್ಬೋದು, ಸೊಪ್ಪಾಗಿರ್ಬೋದು ಈಸಿಯಾಗಿ ಬೆಳ್ಕೊಬೋದು ನಾವೇನೆ. ಇದು ನೋಡಿ ಕಾಕಡ ಹೂವಿನ ಗಿಡ ಎಷ್ಟು ಹೂ ಬಿಟ್ಟಿದೆ ನೋಡಿ, ಎಷ್ಟು ಚಿಕ್ಕ ಗಿಡದಲ್ಲಿ ಎಷ್ಟು ಹೂ ಬಿಟ್ಟಿದೆ ಅಂತ. ಈ ಥರದ್ದೇ 2 ಗಿಡ ಹಾಕೊಂಡಿದ್ದೀನಿ ನಾನು. ಇದರಲ್ಲೇ ಸುಮಾರು ಒಂದು ಅರ್ಧ ಮಾರಷ್ಟು ಹೂವು ಡೈಲಿ ಸಿಗುತ್ತೆ. ಸೀಸನ್ ಇದ್ದಾಗ ಡೈಲಿ ಅರ್ಧ ಮಾರು ಹೂವನ್ನ ಬಿಡಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ, ಒಂದೇ ಗಿಡದಲ್ಲಿ ಎಷ್ಟು ಹೂವು ಬಂದಿದೆ ಅಂತ. ಈ ಥರದ್ದು ಒಂದೆರಡು ಗಿಡ ಹಾಕ್ಕೊಂಡ್ರೆ ಸಾಕು, ಮನೆಗೆ ಡೈಲಿ ಹೂವಾಗುತ್ತೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಇದು ಬಂದು ದಾಸವಾಳದ ಹೂವಿನ ಗಿಡ ನೋಡಿ, ಇದು ಕೂಡ ಚಿಕ್ಕ ಗಿಡ, ಇದು ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾನು ಆವಾಗವಾಗ ಟ್ರಿಮ್ ಮಾಡ್ತಾ ಇರ್ತೀನಿ, ಚಿಕ್ಕ ಗಿಡಲ್ಲೇ ಇರಲಿ ಅಂತ ಹೇಳಿ. ಟ್ರಿಮ್ ಮಾಡಿದಷ್ಟು ನೋಡಿ ಸ್ಟೆಮ್ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ. ಫ್ಲವರ್ಸ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಎಲೆ ಕೂಡ ಇದ್ರದ್ದು ತುಂಬ ತಿಕ್ಕಾಗಿರುತ್ತೆ, ಬೇಗ ಬಾಡಲ್ಲ. ಇದು ಬಂದು ಏನಂತಾರೆ ಇದಕ್ಕೆ, ಬಿದಿರಿನ ಗಿಡ ಅಂತ ಹೇಳ್ತಾರಲ್ಲ ಅದು. ಇದು ಒಂದು ಶೋ ಪ್ಲಾಂಟ್. ಇದರಲ್ಲೂ ಕೂಡ ವೈಟ್ ಕಲರ್ ಫ್ಲವರ್ಸ್ ಬಿಡುತ್ತೆ. ನೆಕ್ಸ್ಟ್ ಇದು ಬಂದು ರೋಸ್ ಗಿಡ. ನೋಡಿ ಎಷ್ಟು ಚಿಕ್ಕ ಗಿಡ, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ಇದೇ ಥರ ದಪ್ಪ ದಪ್ಪಗೆ ಬಿಡುತ್ತೆ ಇದು ಫ್ಲವರ್ಸ್ನ, ತುಂಬ ದಪ್ಪದಾಗಿ ಬಿಡುತ್ತೆ. ಇದು ಬೇರೆಯವ್ರ ಮನೆಯಿಂದ ಕೇಳಿ ಇದು ಕಡ್ಡಿನ ತೊಗೊಬಂದು ನೆಟ್ಟಿರೋದು. ತುಂಬ ಚೆನ್ನಾಗಿ ಬಿಡ್ತಿದೆ. ನೋಡಿದ್ರಲ್ಲ ನಮ್ಮನೆ ಟೆರೆಸ್ ಮೇಲ್ಗಡೆ ಎಷ್ಟು ತರಹದ ಶೋ ಪ್ಲಾಂಟ್ಸ್ಗಳಾಗಿರ್ಬೋದು, ಫ್ಲವರ್ಸ್ ಗಿಡ ಆಗಿರ್ಬೋದು, ಫ್ರೂಟ್ಸ್ ಗಿಡ ಆಗಿರ್ಬೋದು, ಎಲ್ಲನೂ ಕೂಡ ಯಾವ ಥರ ಮೇಂಟೈನ್ ಮಾಡಿದ್ದೀವಿ ಅಂತ. ಜಾಗನ ವೇಸ್ಟ್ ಮಾಡದೆ ಡೈಲಿ ಪರ್ಪಸ್ಗೆ ಬೇಕಾಗಿರುವಂಥ ಫ್ಲವರ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಎಲ್ಲನೂ ಕೂಡ ನಾವೇ ಬೆಳ್ಕೊಳ್ಳೋದ್ರಿಂದ ತುಂಬ ಖುಷಿನೂ ಆಗುತ್ತೆ. ಈ ಥರ ಟೆರೆಸ್ ಗಾರ್ಡನ್ನ ಮೇಂಟೈನ್ ಮಾಡೋದು ತುಂಬ ಈಸಿನೇ. ಏನು ಡೈಲಿ 1 ಅವರ್ ಸ್ಪೆಂಡ್ ಮಾಡಿದ್ರೆ ಸಾಕು, ಈಸಿಯಾಗಿ ಮೇಂಟೈನ್ ಮಾಡಿರ್ಬೋದು. ಈ ನಮ್ಮ ಮನೆಯ ಟೆರೆಸ್ ಗಾರ್ಡನ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.